ಈ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕಾರ್ಯಕ್ರಮ ಒಟ್ಟಾರೆ 9 ಕೆರೆಗಳಿಗೆ ನೀರು ತುಂಬಿಸಲಿಕ್ಕೆ ಶ್ರೀಮಾನ್ ಲಕ್ಷ್ಮಣ್ ಸವದಿ ಅವರು 22 ಹಾಗೂ 23ರಲ್ಲಿ 2 ಯೋಜನೆಗಳಿಗೆ ಅನುಮೋದನೆ ಪಡೆದಿದ್ದಾರೆ. ಅದರಿಂದ ನಮ್ಮ ಈ ಸರ್ಕಾರ ಬಂದಂದರೆ ಅದು ವೇಗವಾಗಿ ಮಾಡಿ ಅವರ ಪ್ರಯತ್ನದಿಂದ ಆ ಕೆಲಸನ ಮುಗಿಸಿ ಇವತ್ತು ನೀರು ತುಂಬಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಗಿದೆ. ಮತ್ತು ಬಾಗಿನ ಪೂಜೆ, ಗಂಗಾ ಪೂಜೆ ಸೇತುವೆ ಮಾಡಿದ್ವಿ. ಮತ್ತು ಅನೇಕ ಯೋಜನೆಗಳು ಅವರು ಈ ತಾಲೂಕಾದ್ಯಂತ ಜನರಿಗೆ ಅಂತರ್ಜಲ ಹೆಚ್ಚಿಸಬೇಕು ಮತ್ತು ಇಡೀ ತಾಲೂಕಾದ್ಯಂತ ಎಲ್ಲ ರೈತರಿಗೆ ಅವಕಾಶಗಳು ಕಲ್ಪಿಸಬೇಕಂತೇಳಿ ಅನೇಕ ಯೋಜನೆಗಳು ಈಗಾಗಲೇ ಅವರು ಸಿದ್ಧಪಡಿಸಿದ್ದಾರೆ. ಬರುವಂಥ ದಿನಗಳಲ್ಲಿ ಆ ಯೋಜನೆಗಳು ಚಾಲನೆ ಕೊಡ್ತಕ್ಕಂಥ ಒಂದು ಪ್ರಯತ್ನ ಕೂಡಿ ಮಾಡ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಈಗ ಗಡಿ
ಗೇಟ್ ಈಗ 2 ವಿಷಯ ಅವ್ರು ಹೇಳಿದ್ರು. ಒಂದು ಗೇಟ್ ಏನೋ ಆಗಿದೆ, ಅದನ್ನು ಕಂಪ್ಲೀಟ್ ಮಾಡಬೇಕಂದ್ರೆ ಈಗಾಗಲೇ ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿವಿ. ತಕ್ಷಣ ಗೇಟ್ ಹಾಕಿ ನೀರು ಉಳಿಸಿ ರೈತರಿಗೆ ಅನುಕೂಲವಂತ ಪ್ರಯತ್ನ ಮಾಡಿದ್ವಿ. ಮತ್ತೊಂದು 25 ಕೋಟಿ ರೂಪಾಯಿ ಯೋಜನೆ ಹೊಸ ತಂತ್ರಜ್ಞಾನದ ಮುಖಾಂತರ ಅಂತರ್ಜಲ ಹೆಚ್ಚಿಸಲಿಕ್ಕೆ ಈ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಯೋಜನೆ ಆಗಲೇ ಆ ಪ್ರಾಜೆಕ್ಟ್ ಬಗ್ಗೆ ನಮ್ಗೆ ವಿವರಣೆ ಕೊಟ್ಟಿದ್ದಾರೆ. ಅವ್ರಿಗೆ ಬರುವಂಥ ದಿನಗಳಲ್ಲಿ ಆ ಪ್ರಾಜೆಕ್ಟನ್ನು ಅನುಮೋದನೆ ಪಡಿಸಿ ಸರ್ಕಾರದಿಂದ ಈ ಕ್ಷೇತ್ರಕ್ಕೆ ಉತ್ತಮವಾದಂಥ ಅಂತರ್ಜಲವನ್ನು ಹೆಚ್ಚಿಸಿ ರೈತರಿಗೆ ಬೋರ್ವೆಲ್ಗಳ ಮುಖಾಂತರ ನೀರು ಸಿಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾರೆ. ಪ್ರಾಜೆಕ್ಟ್ಗೆ 25 ಕೋಟಿ ಆಗ್ತದೆ ಅಂದಾಜು. ಇವತ್ತು 997 ವರ್ಕ್ಸ್ ಇವತ್ತು ಬೆಳಗಾವಿ ಜಿಲ್ಲಾದಲ್ಲಿ ನಡೀತಾ ಇದೆ. ಸುಮಾರು 980 ಕೋಟಿ ರೂಪಾಯಿ ನಾವು ಈಗ ಖರ್ಚು ಮಾಡ್ತಾ ಇದ್ವಿ. ಎಲ್ಲ ವಿವಿಧ ಭಾಗಗಳು ಲಾಸ್ಟ್ ಟೈಮ್ ಬಂದು ಬೇರೆ ಬೇರೆ ಭಾಗದಲ್ಲಿ ನಾವು ಎಲ್ಲ ಸ್ಕೀಮ್ಗಳು ಚಾಲನೆ ನೀಡಿದ್ವಿ. ಮುಂಜಾನೆ ಬೆಳಗ್ಗೆ ಇವತ್ತು ಚಿಕ್ಕೋಡಿ ಕ್ಷೇತ್ರ ಸಹಿತ ಹೋಗಿದ್ವಿ, ಅಲ್ಲಿನ ಸಹಿತ ಚಾಲನೆ ಮಾಡಿದ್ವಿ. ಅದೇ ರೀತಿಯಾಗಿ ಬ್ಯಾರೇಜ್ಗಳು 8 ಬ್ಯಾರೇಜಸ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ವಿ. ಹೀಗಾಗಿ ಒಟ್ಟಾರೆ 900 ಅಂದರೆ ಸುಮಾರು 1000 ಕೋಟಿ ರೂಪಾಯಿ ಕೆಲಸ ಇವತ್ತು ನಮ್ಮ ಇಲಾಖೆಯಿಂದ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಾ ಇದೆ.
ಸರ್, ಈಗ ಮಹಾರಾಷ್ಟ್ರ ಗಡಿ ಹೊಂದಿಕೊಂಡಿರುವಂತ ಸಾಕಷ್ಟು ಅಗ್ರಣಿ ಮತ್ತು
ಇದ್ದಂಥ ಕೆಲಸಗಳೇ ಭಾಳಷ್ಟು ಪೆಂಡಿಂಗ್ನಲ್ಲಿದೆ. ಹಿಂದಿನ ಸರ್ಕಾರದಲ್ಲಿ 12,696 ಕೋಟಿಯಷ್ಟು ಕೆಲಸಗಳು ಚುನಾವಣೆಗಳು ಮುಂದೆ ಅವರು ತೆಗೆದುಕೊಂಡು ಆ ಅಪ್ರೂವಲ್ ಕೊಟ್ಬಿಟ್ಟಿದ್ರು. ಹಣ ಬೇಕಲ್ಲ, ಈ ಇಲಾಖೆಗೆ ಇರ್ತಕ್ಕಂಥ ಬಜೆಟ್ ಇತಿಮಿತಿಯಲ್ಲೇ ನಾವು ಮಾಡಬೇಕಾಗತ್ತೆ. ಈಗ ನಾವು 3 ಬಜೆಟ್ಗಳಾಗಿದೆ ಶ್ರೀಮಾನ್ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ. ಅವ್ರು ಏನು ದುಡ್ಡು ಒದಗಿಸ್ತಾರೆ, ಪ್ರಯಾರಿಟಿ ಮೇಲೆ ಎಲ್ಲೆಲ್ಲಿ ಆಸಕ್ತಿ ವಹಿಸಿ ಶಾಸಕರು ಪ್ರಯತ್ನ ಮಾಡ್ತಾರೆ, ಅದು ವಿಷಯದಲ್ಲಿ ಮಾಡ್ತಾಯಿದ್ವಿ. ಮತ್ತು ಬರುವಂಥ ದಿನಗಳಲ್ಲಿ ಒಟ್ಟಾರೆ ರಾಜ್ಯದಲ್ಲಿ ಅಂತರ್ಜಲವನ್ನು ಕಾಪಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಸಣ್ಣ ನೀರಾವರಿ ಇಲಾಖೆ ಇದೆ. ಅದನ್ನು ನಾವು ಪ್ರತಿನಿತ್ಯ ರಾಜ್ಯದಲ್ಲಿ ಏನು ಪರಿಣಾಮ ಆಗ್ತಾಯಿದೆ ಆ ಭಾಗದಲ್ಲಿ ನಾವು ಈಗಾಗಲೇ ಸರ್ವೆ ಮಾಡಿ ಅದನ್ನು ಪ್ರಯಾರಿಟಿ ಮೇಲೆ ಎಲ್ಲೆಲ್ಲಿ ಕ್ರಿಟಿಕಲ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಲ್ಲಿ ಮೊದಲು ಮಾಡ್ತಾಯಿದ್ದೀವಿ. ಆದ್ಯತೆ ಮೇರೆಗೆ ಚೆಕ್ ಡ್ಯಾಮ್ಗಳು ಮಾಡ್ಬೋದು, ಬ್ರಿಡ್ಜ್ ಕಮ್ ಬ್ಯಾರೇಜಸ್ ಮಾಡ್ಬೋದು, ಈ ರೀತಿಯ ಕೆರೆಗಳು ನೀರು ತುಂಬಿಸಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಅವನ್ನೆಲ್ಲನೂ ಆದ್ಯತೆ ಮೇರೆಗೆ ಎಲ್ಲೆಲ್ಲಿ ತೊಂದರೆ ಇದೆ ಆ ಭಾಗದಲ್ಲಿ ಮಾಡ್ತಾಯಿದ್ವಿ. ಈಗ ನೋಡಿ, ಈಗ ಅಲ್ಲಿ ಇವತ್ತು 145 ಕೋಟಿ ಆಯ್ತು. ಇವತ್ತು ಅವರ ಪ್ರಯತ್ನದಲ್ಲಿ ಅಪ್ರೂವ್ ಮಾಡಿಸಿರ್ತಕ್ಕಂಥ ಅವರ ತೀವ್ರ ಪ್ರಯತ್ನ ಮಾಡೋದ್ರ ಮುಖಾಂತರ ಅದು ಹಿಂದೆ ಬಿದ್ದು ಆಗಲೇಬೇಕು ಟೈಮ್ ಒಳಗಾಗಿ ಅಂತ ಹೇಳಿದ್ರೆ ಆ ಕೆಲಸಗಳಾಗಿದೆ ಎಲ್ಲ ಕಡೆ. ಇವತ್ತಲ್ಲಿ ಹುಕ್ಕೇರಿಯಲ್ಲಿ ಸಹಿತ ನಾವು 60 ಕೋಟಿ ರೂಪಾಯಿ ಕೆಲಸ ಪ್ರಾರಂಭ ಆಗಿದೆ. ಬ್ಯಾರೇಜಸ್ 8 ಬ್ಯಾರೇಜಸ್ ಕೊಟ್ಟಿವಿ, 90 ಕೋಟಿ ರೂಪಾಯಿ 8 ಬ್ಯಾರೇಜಸ್ ಕೆಲಸ ಪ್ರಾರಂಭ ಆಗಿದೆ, ನಡೀತಾ ಇದೆ. ಎಲ್ಲಿ ಹಣದ ಕೊರತೆ ಅಂದ್ರೆ ನಾವೇನು ಮಾಡಿಲ್ಲ. ಹಿಂದಿನ ಸರ್ಕಾರದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಇಲ್ಲದೆ ಕೆಲವು ಕೆಲಸಗಳು ಬಜೆಟ್ನಲ್ಲಿ ಇಲ್ಲದೆ ಮಾಡಿದ್ದಾರೆ. ಅದು ಅಂಥದ್ದು 1,500 15,044 ವರ್ಕ್ಸ್ ಇದ್ವು, 12,696 ಕೋಟಿ ಅಷ್ಟು ಇತ್ತು. ಅದು ಸ್ವಲ್ಪ ನಿಧಾನ ಆಯಿತು ಅಷ್ಟೆ.
ಆದ್ರೆ ಕೆಲವು ಗುತ್ತಿಗೆದಾರರು ಹೇಳ್ತಾ ಇದಾರೆ ಹಣಾನೇ ಬರ್ತಾ ಇಲ್ಲ, ಏನ್ ಮಾಡೋದು ಅಂತ.
ಅಲ್ಲ, ಅದು ಸಹಜವಾಗಿ ಇರ್ತಕ್ಕಂಥ ಬಜೆಟ್ ಇಲ್ಲದಂಗೆ ಅವ್ರು ಅಷ್ಟು ಕೆಲಸಗಳು ಮಾಡಿ ನಮ್ಮ ತಲೆ ಮೇಲೆ ಹಾಕೋದ್ರೆ ಏನು ಮಾಡಬೇಕು? ಸಿದ್ದರಾಮಯ್ಯನವರು 2018ರಲ್ಲಿ ಹೋಗೋಕಾಗಿ ಈ ಇಲಾಖೆಯಿಂದ ಬರೀ 488 ಕೋಟಿ ಮಾತ್ರ ಬಾಕಿ ಉಳಿಸೋದ್ರು. ಈ ಸಾರಿ ಅವರು ನಮಗೆ 2023ರಲ್ಲಿ ಮೇ ತಿಂಗಳಲ್ಲಿ ನಾವು ಸರ್ಕಾರ ಬಂದಾಗ 12,696 ಕೋಟಿ ಅಷ್ಟು ಹೋಗಿದೆ. 488 ಕೋಟಿ ಅಷ್ಟು 12,690. ಅದು ನಮ್ಮ ಮೇಲೆ ಭಾಳ ತೊಂದರೆ ಆಗ್ತಾಯಿದೆ. ಕೆಲಸಗಳಿಗೆ ನಾವು ಪೇಮೆಂಟ್ ಮಾಡ್ತಾಯಿದ್ವಿ. ಎಲ್ಲೆಲ್ಲಿ ಪ್ರಯಾರಿಟಿ ಮೇಲೆ ಮಾಡಬೇಕು ಅದಕ್ಕೆ ಆದ್ಯತೆ ಕೊಟ್ಟು ಮಾಡ್ತಾಯಿದ್ವಿ.
ಏನಾದ್ರು ಗ್ಯಾರಂಟಿ
ಈಗ ನೋಡಿ, 1,16,000 ಕೋಟಿ ಮಾಡಿದ್ವಿ. ಅದು ಬಡವರ ಸಲುವಾಗಿ ಮಾಡಿರ್ತಕ್ಕದ್ದು. ಹೇಗಾದರೂ ಇವತ್ತು ಹಿಂದಕ್ಕೆಲ್ಲ ನೀವು ನಾವು ನೋಡ್ತಾ ಇದ್ವಿ, ಮನೆ ಹತ್ರ ಬಂದು ಸಾಯಂಕಾಲ 6 ಗಂಟೆ ಆದ ಕೂಡ ಅಮ್ಮ ಅನ್ನ ಹಾಕಂತಿದ್ರು. ಯಾರನ್ನ ಬಂದು ನೋಡ್ತಾರೆ ಇಡೀ ರಾಜ್ಯದಲ್ಲಿ ಎಲ್ಲ.
ಇಲ್ಲ ಇಲ್ಲ
ಮತ್ತು ಅವ್ರ ಸಲುವಾಗೆಲ್ಲ ಸರ್ಕಾರಗಳಿರೋದು, ಬಡವರ ಸಲುವಾಗಲ್ಲ.
ರಾಜ್ಯಪಾಲರು ಪ್ರಶಂಸೆ ಮಾಡಿದ್ರು ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ರಾಜ್ಯಪಾಲರು ಕೂಡ ಪ್ರಶಂಸೆ ಮಾಡಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ
ಹಾಂ, ಒಳ್ಳೆ ಕಾರ್ಯಕ್ರಮ ಅಂತೇಳಿ ದೇಶದಲ್ಲಿ ಮೋದಿ ಅಂತವ್ರು ಮಾಡಲಿಕ್ಕಾಗಿಲ್ಲ. ಎಲ್ಲ ಕಡೆ ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ, ಮಹಾರಾಷ್ಟ್ರದಲ್ಲಿ ಅವರೇ ಘೋಷಣೆ ಮಾಡಿದರು. ಎಲ್ಲಿ ಡಿಲ್ಲಿಯಲ್ಲಿ ಎಲ್ಲಿ ಅವ್ರ ಕಾರ್ಯಕ್ರಮಗಳು ಆಶ್ವಾಸನೆ ಕೊಟ್ಟದ್ದು ಜಾರಿ ಆಗ್ತಿಲ್ಲ. ಆದರೆ ಕರ್ನಾಟಕದಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯನವರು DK Shivakumar ನೇತೃತ್ವದಲ್ಲಿ ಚುನಾವಣೆಗಳ ಮೊದಲು ಏನು ಆಶ್ವಾಸನೆ ಕೊಟ್ಟಿದ್ರು 100ಕ್ಕೂ 100% ಕೊಡ್ತಾರೆ. ಈಗಾಗಲೇ 1,16,000 ಕೋಟಿ ನಾವು ಡಿಸೆಂಬರ್ 31 ಖರ್ಚು ಮಾಡಿದ್ದೀವಿ.
ಸರ್, ಪ್ರಮುಖವಾಗಿ MK ಪ್ರವೃತ್ತಿಯನ್ನೇ ಕೈ ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಅಲ್ಲ, ಅವ್ರಿಗೆ ಅನಿಸಿದ್ದು ಅವ್ರು ಹೇಳಿದ್ದಾರೆ. ಈಗ ನಿನ್ನೆ ನಾವು ಸಹಿತ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಹೇಳಿದ್ವಿ, ಅವರು ಕೇಂದ್ರ ಸರ್ಕಾರ, BJP ಸರ್ಕಾರ, ಅವ್ರ ನೇತೃತ್ವ, ಮೋದಿಯವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರದಲ್ಲಿ ಕೈಗೊಂಬೆಗಳಾಗಿದ್ದರು ರಾಜ್ಯಪಾಲರು. ಅವರು ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ, ಅವರು ಕ್ಯಾಬಿನೆಟ್ನಲ್ಲಿ 176 and 163 of ಕಾನ್ಸ್ಟಿಟ್ಯೂಷನಲ್ಲಿ ಇವೆರಡು ಇದರ ಪ್ರಕಾರ ಏನು ಕ್ಯಾಬಿನೆಟ್ಲಿ ಡಿಸಿಷನ್ ಮಾಡಿ ನಾವು ಕೊಡ್ತೀವೋ ಅದನ್ನು ಓದಲೇಬೇಕು ಅವರು. ಅದ್ರ ವಿರೋಧವಾಗಿ ಇವತ್ತು ನಡ್ಕೊಂಡ್ರು. ಯಾಕಂದರೆ ಮೇಲಿಂದ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಬಂದಿದೆ. ಹಾಗಾಗಿ ಎಲ್ಲೆಲ್ಲಿ ವಿರೋಧ ಪಕ್ಷಗಳಿದೆ, ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಪಂಜಾಬ್ ಇರ್ಬೋದು, ಹಿಮಾಚಲ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಕರ್ನಾಟಕ ಇರ್ಬೋದು, ಇಷ್ಟು ರಾಜ್ಯಗಳಲ್ಲಿ ಗವರ್ನರ್ ಅವ್ರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ. ಹಾಗಾಗಿ ಈಗ ಜನರೇ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಉತ್ತರ ಕೊಡ್ತಾರೆ.
ಅಂದ್ರೆ ರಾಜ
ಹೇಳ್ತಾ ಇದ್ದೀನಿ, ಓಪನ್ ಆಗಿ ನಾವು ಹೌಸ್ನಲ್ಲಿ ಹೇಳಿದ್ದೀನಿ, ನಾನು ಹೇಳಿದೆ ಅವ್ರ ಕೈಗೊಂಬೆಯಾಗಿ ನಡ್ಕೊಳ್ತಾ ಇದ್ದಾರೆ ಅಂತೇಳಿ. ಸರ್, ನಾವು ನೋಡಿ ನಿನ್ನೆ ಎಷ್ಟು ಅಗೌರವ ಮಾಡಿದ್ರು ಅಂದರೆ ಅವರು ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿಯಾಗಿ ನ್ಯಾಷನಲ್ ಆಂಥಮ್ ಮಾಡಲೇಬೇಕು. ಅದು ನ್ಯಾಷನಲ್ ಆಂಥಮ್ ಆಗೋವರೆಗೂ ಇರಲೇಬೇಕಲ್ಲಿ. ಅದು ಅಗೌರವ ತೋರಿಸಿದರು, ಇಡೀ 7 ಕೋಟಿ ಜನರಿಗೆ ಅಗೌರವ ತೋರಿಸಿದ್ದಾರೆ. ಅದು ಆಗಬಾರ್ದು ಅಂತ ಹೇಳ್ತೀವಿ ನಾವು.
ದೇವದುರ್ಗ
ಅಲ್ಲಿ ಕೆಲವು ಕಡೆ ಆಗ್ತಿರ್ತಾವ, ಅದನ್ನು ಇಮಿಡಿಯೇಟ್ಲಿ ಎಂಕ್ವೈರಿಗೆ ಹಾಕಿದ್ರು, ಪೊಲೀಸ್ನವ್ರು ಹೋದ್ರು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಇಲ್ಲ.
ತಿಮ್ಮಾಪುರ ಅವ್ರ ಮೇಲೆ
ಈ ಸರ್ಕಾರ ಬಹಳಷ್ಟು ಉತ್ತಮ ಕೆಲಸಗಳು ಮಾಡ್ತಾ ಇದೆ. ಜನಪರವಾದಂಥ ಕಾರ್ಯಕ್ರಮಗಳು, ಆಶ್ವಾಸನೆ ಕೊಟ್ಟಂತೆ ನಡ್ಕೊಳ್ತಾ ಇದೆ. ಇರಿಗೇಷನ್ ಕಾಮಗಾರಿಗಳು, ರಸ್ತೆಗಳು ಕಾಮಗಾರಿಗಳು ಇರ್ಬೋದು, ಎಲ್ಲ ಕಾಮಗಾರಿಗಳು ಬಜೆಟ್ ಪ್ರಕಾರ ನಡೀತಾ ಇದೆ.
ಬಿಜೆಪಿ ಅವರು ತಿಮ್ಮ
ಒಬ್ಬರು ಹಿಡ್ಕೊಳ್ಬೇಕಲ್ಲವರು ಏನಾದರೂ ಆಪಾದನೆ ಬೆಳಗ್ಲಿದ್ದ ಸಾಯಂಕಾಲವರೆಗೂ ಹೇಳೋದೇನು ಆಪಾದನೆಗಳು ಮಾಡೋದು, ಸರ್ಕಾರ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಅಂತ ಹೇಳೋದು. ಇದು 160 ಸಲ ಹೇಳ್ಯಾರ ಈಗಾಗಲೇ ವಿಜಯೇಂದ್ರ ಅಂತವರು, ಅಶೋಕ್ ಅಂತವರು. ಅವರು ಅಷ್ಟು ಒಂದು ದೊಡ್ಡ ಪಕ್ಷದ ಅಧ್ಯಕ್ಷರಾಗಿ, ಅವರ ವಿರೋಧ ಪಕ್ಷ ನಾಯಕರಾಗಿ ಯಾವುದಾದ್ರೂ ಒಂದು ಹೇಳಿದರೆ ಜನರು ತಿಳ್ಕೊಳ್ಬೇಕು, ಏನೋ ಇದರಲ್ಲಿ ಅರ್ಧ ಐತೆ ಅಂತೇಳಿ. ನೂರಾರು ಸಲ ಹೇಳಿ, ಬೆಳಗಾವಿಗೆ 3 ಸಲ 6 ಸಲ ಬಂದು ಹೋಗ್ಯಾರೆ ಮುಖ್ಯಮಂತ್ರಿಗಳು, 6 ಸಲ ಹೋದ್ರು, ಪ್ರತಿ ಸಾರಿ ಅವ್ರು ಹೋಗ್ತಾ ಇದ್ದಾರೆ, ಅವ್ರು ರಾಜೀನಾಮೆ ಮಾಡ್ತಾರೆ ಅಂತ ಹೇಳೋದು. ಈ ರೀತಿಯಾಗಿ ಅವರಿಗೆ ರಾಜಕೀಯದಲ್ಲಿ ಅವರಿಗೆ ಒಲ್ಲಿ ಅವರ ಅಧಿಕಾರ ಬರಬೇಕು, ಇದ್ದಂಥ ಸರ್ಕಾರ ಮಾಡುವಂಥ ಒಳ್ಳೆ ಕೆಲಸಗಳಿಗೆ ಅವರ ಕಪ್ಪು ಚುಕ್ಕೆ ತರಬೇಕೆಂಬ ಉದ್ದೇಶದ ಒಂದು ಬಿಟ್ಟರೆ ಕೇಂದ್ರದಿಂದ ಬರಬೇಕಾಗಿದ್ದ ಹಣ ಕೊಡಿಸ್ಲಿಕ್ಕೆ ಅವ್ರು ಯಾರು ಬಾಯಿ ಬಿಚ್ಚೋದಿಲ್ಲ. 4 ಮಂದಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದಾರೆ, ರಾಜ್ಯಸಭಾ ಲೋಕಸಭಾ ಸದಸ್ಯರಿದ್ದಾರೆ. 11,300 ಕೋಟಿ ಅನೌನ್ಸ್ ಮಾಡಿ, ಅಪ್ಪರ್ ಭದ್ರಾಗ 5,300 ಕೋಟಿ, ಪೆರ್ಪುಳ ರೋಡ್ಗೆ 3,000 ಕೋಟಿ, 3,000 ಕೋಟಿ ಕೆರೆಗಳ ಅಭಿವೃದ್ಧಿ ಅಂತ ಅನೌನ್ಸ್ ಮಾಡಿ ಬಜೆಟ್ನಲ್ಲಿ. ಇಲ್ಲಿ ನಮ್ಮ ಶ್ರೀಮಾನ್ ಬೊಮ್ಮಾಯಿನವರ ಸರ್ಕಾರ ಅವ್ರ ನೇತೃತ್ವದಲ್ಲಿ ಇದ್ದಾಗ ಶ್ರೀಮಾನ್ ಬೊಮ್ಮಾಯಿನವರು ಸಹಿತ ಅವರಿಗೆ ಕೃತಜ್ಞತೆಗಳು ಸಲ್ಲಿಸಿದ್ದಾರೆ ಅಸೆಂಬ್ಲಿಯಲ್ಲಿ. ಆದರೆ ಇವತ್ತಿಗೊಂದು ಪೈಸೆ ಕೊಟ್ಟಿಲ್ಲ. ಈ GST ಕಡಿಮೆ ಆಗಿ 13,000 ಕೋಟಿ ನಮ್ಗೆ ಕಡಿಮೆ ಆಗ್ತಾದೆ. ಹೈಯೆಸ್ಟ್ ಸೆಕೆಂಡ್ ನಾವು ಎಂಟೈರ್ ದೇಶದಲ್ಲಿ ಎರಡನೇ ರಾಜ್ಯ ನಮ್ಮ ಹೈಯೆಸ್ಟ್ ನಾವು ಟ್ಯಾಕ್ಸ್ ಕಟ್ಟೋರಲ್ಲಿ 1 ರೂಪಾಯಿಗೆ 13 ಪೈಸೆ ಇಲ್ಲಿ ಬರ್ತಾ ಇದೆ. 1 ರೂಪಾಯಿ ತಗೊತಾ ಇದ್ದಾರೆ, 13 ಪೈಸೆ ಮಾತ್ರ ಇಲ್ಲಿ ಕೊಡ್ತಾ ಇದ್ದಾರೆ. ಈಗ ನರೇಗಾದ ಏನಾಯ್ತು ಮನುಷ್ಯ, 100ಕ್ಕೆ 100% ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿದ್ದಾಗ 2005ರಿಂದ ನಡ್ಕೊಂಡು ಬಂತು ಇಲ್ಲಿವರೆಗೂ. ಈಗ ಅದನ್ನು ಚೇಂಜ್ ಮಾಡಿ 60-40 ಅಂತ 40% ರಾಜ್ಯಗಳು ಕೊಡಬೇಕಂತಾರೆ. ಸೊ ಒಟ್ಟಾಗಿ ಈ ರೀತಿಯಾಗಿ ದುರ್ಬಲಗೊಳಿಸ್ತಕ್ಕಂಥ ರಾಜ್ಯ ಸರ್ಕಾರಗಳು ದುರ್ಬಲಗೊಳಿಸ್ತಕ್ಕಂಥ ಪ್ರಯತ್ನ ಈ ಮೋದಿಯವರ ಸರ್ಕಾರ BJP ಮಾಡ್ತಾರೆ.
ಸರ್, ಈಗ ಕುರ್ಚಿ ಮೇಲೆ ಕಣ್ಣಿದೆ, ಯಾವುದೇ ರೀತಿಯಾಗಿ ಅಭಿವೃದ್ಧಿ ಆದ ಸಾಗ್ತಾ ಇಲ್ಲ ಅಂತ ಒಂದು ಮಾಧ್ಯಮ.
ಇದೇನ ಇದು ಅಭಿವೃದ್ಧಿ ಏನಿದೆ?
ಅದೇ ಸರ್, ಡೆಲ್ಲಿ ಟೂರ್ ಹೋಗ್ತಾ ಇದಾರಲ್ಲ ಸರ್.
ಅಲ್ಲಲ್ಲ, ನೀವು ಹೇಳ್ರಿ. ಇಲ್ರಿ, ಮಾತು ಕೇಳಿ, 145 ಕೋಟಿ ಆಗಿದೆ ಅಭಿವೃದ್ಧಿ ಅಲ್ಲ.
ಹೌದು ಸರ್, ಅಭಿವೃದ್ಧಿ ಸರ್, ಅಭಿವೃದ್ಧಿ ಸರ್.
ಈಗ ನಾವು 978 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ನಿಮ್ಗೆ ರೆಕಾರ್ಡ್ ಕೊಡೋದು, ರೆಕಾರ್ಡ್ ಕೊಡ್ತೀನಿ, ಎಲ್ಲೆಲ್ಲಿ ನಡೀತಾ ಇದೆ ಅದು ಅಭಿವೃದ್ಧಿ ಅಲ್ಲ.
ಸರ್, ಸ್ಥಳೀಯ ಶಾಸಕರು ಸರ್ ನೀರಾವರಿಗೆ ಬಹಳನೇ ಇದನ್ನ ಪ್ರಯತ್ನ ಮಾಡ್ತಾ ಇದಾರೆ, ಆದ್ರೆ ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಸರ್.
ಹಾಗಾದ್ರೆ ನಿರಂತರ ದೆಹಲಿ ಯಾತ್ರೆ ಯಾಕೆ ಸರ್?
ಫುಲ್ ಸಪೋರ್ಟ್ ಇದೆ ಅವ್ರಿಗೆ.
ಹ್ಞೂ ಸರ್.
ಅವರು ಭಾಳ ಪ್ರಭಾವಶಾಲಿಗಳಿದ್ದಾರೆ ಅಂತ ಮಾತನ್ನು ಹೇಳಿದ್ದೀನಿ.
ಹ್ಞೂ ಸರ್.
ನೀವು ನಾನು ಹೇಳಿದ್ದಕ್ಕಿಂತ ಜಾಸ್ತಿ ಇದ್ದಾರೆ. ಅವ್ರು ಏನೇನು ಯೋಜನೆ ತರಬೇಕಂದ್ರೆ ಆ ಯೋಜನೆಗಳೆಲ್ಲ ತರ್ತಾ ಇದ್ದಾರೆ ಅವರು,
ಹ್ಞೂ ಸರ್. ಹ್ಞೂ ಸರ್.
ಸರ್.
ಈಗಾಗಲೇ ತಂದಿದ್ದಾರೆ. ಮತ್ತು ನೆಕ್ಸ್ಟ್ ಬಜೆಟ್ನಲ್ಲಿ ಈ ನೀರಾವರಿ ಸಂಬಂಧ ಅವ್ರಿಗೆ ಭಾಳ ಆಸಕ್ತಿ ಐತಿ. ಅದಕ್ಕೆಲ್ಲ ಮೇಜರ್ ಇರಿಗೇಷನ್ ಇರ್ಬೋದು, ಮೈನರ್ ಇರಿಗೇಷನ್ ಇರ್ಬೋದು, ಅವ್ರಿಗೆ ಕೇಳಿರ್ತಕ್ಕಂಥ ಎಲ್ಲವೂ ಇವತ್ತು ಮುಂದೆ ಮಂಜೂರಾತಿ ಆಗ್ತದೆ.
ಸರ್, ಕೊನೆ ಪ್ರಶ್ನೆ ಸರ್, ಕಾಂಗ್ರೆಸ್ನಲ್ಲಿ ಸವದಿ ಅವರ ಪ್ರಭಾವ ಇದೆ ಅಂತ ಹೇಳಿದ್ರಿ, ಆದ್ರೆ ಸಚಿವ ಸ್ಥಾನ ಇಲ್ಲ, ಏನಿಲ್ಲ ಸರ್.
100ಕ್ಕೆ 100% ಆ ಟೈಮ್ ಬರ್ತದೆ ನೋಡಿ.
ಈ ಭಾಗದ ಆಕಾಂಕ್ಷಿ ಕೂಡ ಇದ್ದಾರೆ
ನೋಡಿ, ಶಾಸಕರಾಗೋದು ಸಚಿವರಾಗೋದು ಸಮಯ ಬಂದಾಗ, ಆ ಸಮಯ ಬರೇ ಬರ್ತದೆ. ಬಂದಾಗ
ಸರ್, ಒಳ್ಳೆ ಶಾಸಕರು
ಸರ್.
ಗೊತ್ತಾಗ್ತದೆ.
ಶಿಕ್ಷಣ ಕೊಡ್ಬೇಕು ಸರ್.
ಯಾವಾಗ ಬರುತ್ತೆ
ನಾವು ರಾಜಕೀಯದ ನಾವು ಹೇಳಕ್ಕಾಗೋದಿಲ್ಲ
ಸರ್, ಆಲ್ಮಟ್ಟಿ ಸರ್, ಹಾ,
ಸರ್.
ಸರ್, ಆಲ್ಮಟ್ಟಿ ಬಗ್ಗೆ ಮಹಾರಾಷ್ಟ್ರ ಖ್ಯಾತಿ ತೆಗಿತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀವಿ ಸರ್? ಆಲ್ಮಟ್ಟಿ
ಮಹಾರಾಷ್ಟ್ರ.
ಮಹಾರಾಷ್ಟ್ರ ಖ್ಯಾತಿ ತೆಗಿತಾ ಇದೆ ಸರ್, ಬೇಡ ಅಂತ.
ನೋಡಿ, ಅದೇ ನೋಡಿ, ಈ ಟ್ರಿಬ್ಯುನಲ್ ಆಗಿದೆ, ಎವ್ರಿಥಿಂಗ್ ಆಯ್ತು.
ಆಲ್ಮಟ್ಟಿ ಬಗ್ಗೆ.
ಕೇಂದ್ರ ಸರ್ಕಾರದ ನೋಟಿಫಿಕೇಶನ್ ಮಾಡಬೇಕು, ಇಲ್ಲಿವರೆಗೂ ನೋಟಿಫಿಕೇಶನ್ ಮಾಡ್ತಾ ಇಲ್ಲ.
ಡೌನ್
ಆದರೂ ರಾಜ್ಯ ಸರ್ಕಾರ ಇವತ್ತು 50,000 ಕೋಟಿ ರೂಪಾಯಿಗೆ ಇವತ್ತು ನಾವು ಖರ್ಚು ಮಾಡಲಿಕ್ಕೆ 40 ಲಕ್ಷ 30 ಲಕ್ಷ ಅಂತೇಳಿ ನೀರಾವರಿ ಇಲಾಖೆ ನಾವು ಫೈನಲ್ ಮಾಡಿ ಈಗಾಗಲೇ ಒಬ್ಬ ನಮ್ಮಲ್ಲೇ ಇರ್ತಕ್ಕಂಥ IAS ಆಫೀಸರ್ನ ಈಗಾಗಲೇ ಲ್ಯಾಂಡ್ ಎಕ್ವಿಷನ್ಗೆ ಹಾಕಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ ಅಂತೇಳಿ. ಈಗ ಆಲ್ರೆಡಿ ಪ್ರಾರಂಭ ಆಗಿದೆ. ಈ ವರ್ಷ ಮಾರ್ಚ್ ಒಳಗೆ 16,000 ಕೋಟಿ ಇದಕ್ಕೆ ನಾವು ಖರ್ಚು ಮಾಡ್ತಾ ಇದ್ದೀವಿ. ದುಡ್ಡಿದ್ರೆ ಮಾಡ್ತೀವಿ, ದುಡ್ಡು ಇಲ್ಲದ್ರೆ ಮಾಡ್ತೀವಿ. ಅವ್ರು ಏನು ಮಾಡಿದ್ರು ಅವಾಗ 21,000 ಕೊಡ್ತೀವಿ ಅಂತೇಳಿ 21 ಲಕ್ಷ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು ಬೊಮ್ಮಾಯಿನವರು. ಜನರು ಒಪ್ಪಲಿಲ್ಲ.
ಬಾ ಉಮೇಶ್ ಕಡೆ ಹಂಗೆ
ಇವತ್ತು ಸರ್ವಸಮ್ಮತವಾಗಿ ಎಲ್ಲ ಪಕ್ಷದ ಮುಖಂಡರು ಸೇರಿ ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡಿ ಆ 40 ಲಕ್ಷ 30 ಲಕ್ಷ ಕೊಡಲಿಕ್ಕೆ ಒಪ್ಕೊಂಡ ಮೇಲೆ ಇವತ್ತು ಕಾರ್ಯಕ್ರಮ ಚಾಲನೆ ಮಾಡಿದ್ವಿ. ಆದರೆ ಕೇಂದ್ರ ಸರ್ಕಾರದಲ್ಲಿ ನೋಟಿಫಿಕೇಶನ್ ಮಾಡಿಲ್ಲ, ರಾಜಕೀಯ ಮಾಡ್ತಾ ಇದ್ದಾರೆ ಅವರು. ಅವ್ರ ರಾಜಕೀಯ ಪ್ರೇರಣೆಯಿಂದ ಇವತ್ತು ಮಹಾರಾಷ್ಟ್ರದವರು ಈ ರೀತಿಯಾದಂಥ ಖ್ಯಾತಿ ತೆಗಿತಾ ಇದ್ದಾರೆ.
ಡೌನ್.
ಸರ್, ಮಂತ್ರಿ ಸೌದಿ ಸಾಹೇಬರಿಗೆ ಮಂತ್ರಿ ಸ್ಥಾನ.
ಕರ್ನಾಟಕದ ಬಗ್ಗೆ. ಮಹಾರಾಷ್ಟ್ರದ.